ಇದನ್ನು ನೀವು ಟ್ರೈ ಮಾಡಿದ್ರೆ ಮನೆಯಲ್ಲಿ ದೃಷ್ಟಿದೋಷ ಒಂದು ಸ್ವಲ್ಪನೂ ಇರೋದಿಲ್ಲ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಮ್ಮ ಮನೆಗಳ ಮೇಲೆ ಕೆಟ್ಟ ದೃಷ್ಟಿ ಬಿದ್ದರೆ ಏನೆಲ್ಲ ಮನೆಯಲ್ಲಿ ವಾತಾವರಣ ಚೇಂಜ್ ಆಗುತ್ತೆ, ಯಾವ್ಯಾವ ಥರ ಸಿಂಟಮ್ಸ್ ನಮಗೆ ಗೊತ್ತಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಂಚಿಕೆ ಶುರು ಮಾಡೋಣ ಬನ್ನಿ. ಮನೆಗಳ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ನಾವು ಮನೆಯಲ್ಲಿ ತುಂಬ ಚೆನ್ನಾಗಿ ಹೊಂದಾಣಿಕೆಯಿಂದ ಇರುವಂಥದ್ದು, ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಇರ್ಬೋದು, ಮಕ್ಕಳು ಎಲ್ಲರೂ ಮನೆಯಲ್ಲಿ ಚೆನ್ನಾಗಿದ್ದೀವಿ ಅನ್ನೋದು ನೋಡೋರ ಕಣ್ಣಿಗೆ ತುಂಬಾ ಒಂಥರ ಇದ್ರಾಗ ಕಾಣಿಸುತ್ತೆ. ಆವಾಗ ಅವ್ರು ಅಂದ್ಕೊತಾರೆ, ಓ ಏನಿದು ಇವ್ರು ಇಷ್ಟೊಂದು ಚೆನ್ನಾಗಿದ್ದಾರಲ್ಲ ಅಂತ ಅವ್ರು ಅಂದ್ಕೊಳ್ಳೋದೇ ಸಾಕು, ಏನು ಇವ್ರು ಯಾವಾಗಲೂ ಚೆನ್ನಾಗೇ ಇರ್ತಾರಲ್ಲ, ಇವ್ರು ನಗ್ನಗ್ತಾನೆ ಇರ್ತಾರಲ್ಲ ಅಂತೆಲ್ಲ ಯಾರಾದರೂ ಕೆಟ್ಟ ದೃಷ್ಟಿಯವ್ರು ಅಂದರೆ ಎಲ್ಲರೂ ನೋಡ್ಕೊಂಡು ಮಾತಾಡಿಕೊಂಡ್ರೆ ಆ ಥರ ಆಗಲ್ಲ. ಕೆಲವೊಬ್ಬರು ಕೆಟ್ಟವ್ರು ಇರ್ತಾರೆ, ತುಂಬಾ ಅವರ ಮನಸ್ಥಿತಿನೇ ಒಂಥರ ಇರುತ್ತೆ. ಯಾವ ಥರ ಮನಸ್ಥಿತಿ ಅಂತಂದರೆ, ಏನು ನೋಡಿದ್ರು ಅವ್ರಿಗೆ ಯಾವುದನ್ನು ನೋಡಿದ್ರು ಒಂಥರ ದುರಾಸೆ ಮತ್ತು ಕುಲ್ಲು ಕುಲ್ಲು ಅಂತಂದರೆ ಏನನ್ನು ನೋಡಿದ್ರು ಅವ್ರಿಗೆ ಅಯ್ಯೋ ನಾವು ಚೆನ್ನಾಗಿರಬೇಕು, ಇವ್ರು ಚೆನ್ನಾಗಿದ್ದಾರಲ್ಲ, ನಾವು ಹಂಗಿರಬೇಕು, ಇವ್ರು ಇದ್ದಾರಲ್ಲ ಅನ್ನೋ ಮನಸ್ಥಿತಿಗಳವರು ಸ್ವಲ್ಪ ಕೆಲವೊಂದು ಜನ ಇರ್ತಾರೆ. ಅಂಥವ್ರೇನಾದರೂ ಚೆನ್ನಾಗಿರೋ ಚೆನ್ನಾಗಿ ದಾಂಪತ್ಯ, ಚೆನ್ನಾಗಿ ಕುಟುಂಬ ಅಂಥವ್ರ ಮನೆ ಮೇಲೆ ಅವ್ರೇನಾದರೂ ಓ ಇವ್ರು ಚೆನ್ನಾಗಿದ್ದಾರಲ್ಲ ಅಂತ ಅವರು ಮನಸ್ಸಲ್ಲೇನಾದರೂ ಅಂದ್ಕೊಂಡು ನೋಡೋದಾಗ ನಮಗೆ ಕೆಟ್ಟ ಪರಿಣಾಮಗಳಾಗ್ತವೆ. ಯಾವ ಥರ ಕೆಟ್ಟ ಪರಿಣಾಮಗಳಾಗ್ತವೆ, ಇದಕ್ಕೆಲ್ಲ ಏನು ಯಾವ ಥರ ನಾವು ಮನೆಯಲ್ಲೇ ಇದಕ್ಕೊಂದು ಪರಿಹಾರ ಮಾಡ್ಕೋಬೇಕು ಅಂತೆಲ್ಲ ನೋಡ್ಕೊಂಬರೋಣ ಬನ್ನಿ. ಹಾಗಿದ್ದರೆ ಈ ಕೆಟ್ಟ ಪರಿಣಾಮಗಳು ಏನೇನು ಅಂತ ನೋಡ್ಕೊಂಬರೋಣ ಬನ್ನಿ. ಮನೆಯಲ್ಲಿ ತುಂಬಾ ಅಶಾಂತಿ, ತುಂಬ ಚೆನ್ನಾಗಿರ್ತಾರೆ ಗಂಡ ಹೆಂಡ್ತಿ, ತುಂಬ ಒಬ್ರನ್ನೊಬ್ರು ಅರ್ಥನೂ ಮಾಡ್ಕೊಂಡಿದ್ದಾರೆ, ಅರ್ಥನೂ ಮಾಡ್ಕೊತಾರೆ, ಒಬ್ರನ್ನೊಬ್ರು ಯಾವುದ್ರಲ್ಲೂ ಬಿಟ್ಕೊಡಲ್ಲ, ಅಷ್ಟೊಂದು ಚೆನ್ನಾಗಿರ್ತಾರೆ. ಅಂಥವರು ಕೂಡ, ಅಂಥವ್ರಿಗೂ ಸಣ್ಣ ಸಣ್ಣ ಮನಸ್ತಾಪ, ತುಂಬಾ ಟೆನ್ಷನ್ನು, ಕಿರಿಕಿರಿ, ಇವ್ರು ಮಾತಾಡಿದ್ರೆ ಅವ್ರಿಗಾಗ್ತಾ ಇಲ್ಲ, ಅವ್ರು ಮಾತಾಡೋದನ್ನ ಇವ್ರು ಅರ್ಥ ಮಾಡ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರ್ಗೆ ಇಂಥ ಸಮಸ್ಯೆಗಳು ಅಂದರೆ ನಾವಾಗಲೇ ನಾವು ಅರ್ಥ ಮಾಡ್ಕೋಬೇಕು, ಏನೋ ನಮಗೆ ಸ್ವಲ್ಪ ಕೆಟ್ಟ ದೃಷ್ಟಿ ಬಿದ್ದಿದೆ, ಅದರಿಂದ ನಮಗೆ ಈ ಥರ ಆಗ್ತಾಯಿದೆ ಅಂತ. ಮತ್ತು ಮನೆಗಳಲ್ಲೂ ಕೂಡ ಆರೋಗ್ಯ ಸಮಸ್ಯೆ, ದುಡ್ಡು ಖರ್ಚಾಗುವಂಥದ್ದು, ದುಡ್ಡು ನಿಲ್ಲೋದಿಲ್ಲ, ಏನಾದರೂ ಒಂದೊಂದು ತೊಂದರೆ ತೊಂದರೆ, ಕಿರಿಕಿರಿ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ, ಇದೆಲ್ಲ ಈ ಥರ ಎಲ್ಲ ಕಾಣಿಸ್ಕೊತಾ ಇರುತ್ತೆ. ಇದಕ್ಕೆಲ್ಲ ಪರಿಹಾರ ಏನು ಅಂತ ಬನ್ನಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಪರಿಹಾರನ ನೀವು ಏನು ಇಂಥ ದಿವಸನೇ ಮಾಡಬೇಕು, ಇಂಥ ದಿನವೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನಿಲ್ಲ. ಇದು ಜಾಸ್ತಿ ತುಂಬಾ ಸಿಂಪಲ್ ಅಂದರೆ ಸಿಂಪಲ್ ಒಂದು ಪರಿಹಾರ. ಇದನ್ನು ನೀವು ಮನೆಯಲ್ಲಿ ಪೂಜೆ ಮಾಡುವಂಥ ದಿನಗಳಲ್ಲಿ ಯಾವ ದಿನವೂ ಬೇಕಾದರೂ ಯೂಸ್ ಮಾಡ್ಬೋದು. ತಿಂಗ್ಳಿಗೆ ಒಂದು ಸಾರಿ ಕೂಡ ನೀವು ಈ ಪರಿಹಾರನ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ನಮಗೆ ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ, ಏನು ನಮಗೆ ಮನೆಯಲ್ಲಿ ಯಾಕೆ ಈ ಥರ ಆಯಿತು, ಈ ಥರ ಆಗಿದೆಯಲ್ಲ, ಏನಿದು ಅಂತ ನಾವೇ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಅದಕ್ಕೆ ಪರಿಹಾರ ನಮಗೆ ಗೊತ್ತಿರೋದಿಲ್ಲ. ಅಂಥ ಒಂದು ಒಳ್ಳೆ ಪರಿಹಾರನ ಇವತ್ತು ನಾನು ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ. ಅದನ್ನು ನೀವು ಮಾಡೋದ್ರಿಂದ ನಿಮಗೆ 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಅದು ಏನಂತ ಹೇಳಿದ್ರೆ, ನೀವು ನಾರ್ಮಲಾಗಿ ಯಾವಾಗಲೂ ಮನೆಯಲ್ಲಿ ಪೂಜೆ ಮಾಡ್ತೀರಲ್ಲ, ಶುಕ್ರವಾರ ಆಗಲಿ, ಸೋಮವಾರ ಇಲ್ಲ ಶನಿವಾರ, ನಿಮ್ಮ ವಾರ ಯಾವುದಿರುತ್ತೋ ಆ ವಾರದಲ್ಲಿ, ಆ ವಾರದ ದಿವಸ ದೇವರಿಗೆ ಕಲ್ಲು ಸಾಂಬ್ರಾಣಿ ಧೂಪ ಹಾಕ್ತೀರಾ? ಹಾಕೋರಿದ್ದರೆ, ಇಲ್ಲ ಹಾಕದೇ ಇರೋರಿದ್ದರೂ ಕೂಡ ಕಲ್ಲು ಸಾಂಬ್ರಾಣಿ ಧೂಪ ಅಂತ ಬರುತ್ತೆ ಅಲ್ವಾ, ಆ ಕಲ್ಲು ಸಾಂಬ್ರಾಣಿನ ತಗೊಂಬಂದು ಮನೆಯಲ್ಲಿ ಈ ಹಿಜ್ಜಲು ಒಲೆಯಲ್ಲಿ, ಈಗೆಲ್ಲ ಯಾರು ಒಲೆಯಲ್ಲಿ ನೀರು ಕಾಯಿಸ್ತಾರೆ? ಕೆಲವೊಬ್ಬದ ಕಡೆ ಕಾಯಿಸ್ತಾರೆ, ಕೆಲವೊಂದು ಕಡೆ ಇಲ್ಲ. ಈ ನಿಮಗೆ ಆ ಥರ ಈ ಬೆಂಕಿ ಬೇಕಂದರೆ ಎಲ್ಲರ ಮನೆಯಲ್ಲೂ ಮಾಮೂಲಿ ತೆಂಗಿನ ಚಿಪ್ಪಂತೂ ಹೊಡೆದೇ ಹೊಡಿತೀವಲ್ಲ, ಆ ತೆಂಗಿನ ಚಿಪ್ಪಲ್ಲಿ ತೆಂಗಿನ ಚಿಪ್ಪಿಗೆ ಒಂದು ಸ್ವಲ್ಪ ಪೇಪರ್ ಗೀಪರೆಲ್ಲ ಹಾಕಿ ಸ್ವಲ್ಪ ಬಿಸಿ ಇದು ಬೆಂಕಿ ಮಾಡಿಕೊಂಡು ಅದನ್ನು ಅದರಲ್ಲಿ ಕಲ್ಲು ಸಾಂಬ್ರಾಣಿ ಹಾಕಿ ಮನೆಯಲ್ಲಿ ಧೂಪ ಹಾಕಬೇಕು. ಮನೆ ಕಿಟಕಿ ಬಾಗಿಲೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಧೂಪ ಹಾಕ್ಬಿಟ್ಟು ಅದ್ರ ಜೊತೆಯಲ್ಲಿ ಇವಾಗ ಇಂಪಾರ್ಟೆಂಟ್ ಬರೀ ಕಲ್ಲು ಸಾಂಬ್ರಾಣಿ ಮಾತ್ರ ಅಲ್ಲ, ಆ ಕಲ್ಲು ಸಾಂಬ್ರಾಣಿ ಜೊತೆಯಲ್ಲಿ ಬಿಳಿ ಸಾಸಿವೆ ಅಂತ ಬರುತ್ತೆ. ಗದ್ದಿಗೆ ಅಂಗಡೀಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆನ ಆ ಕಲ್ಲು ಸಾಂಬ್ರಾಣಿ ಧೂಪ ಹಾಕ್ತೀವಲ್ಲ ಅದ್ರ ಜೊತೆಯಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮನೆ ಫುಲ್ಲು ಇಡೀ ಫುಲ್ಲು ಮನೆ ಯಾವ ಮೂಲೆ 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 ಮೂಲೆಯಲ್ಲಿ ಎಲ್ಲ ಮೂಲೆಯಲ್ಲೂ ನಾವು ಆ ಒಂದು ಧೂಪದ ಹೊಗೆನ ಹಾಕ್ಕೊಂಬಂದರೆ ನಮ್ಮ ಮನೆಯಲ್ಲಿ 100% ನಮ್ಮ ಮನೆಯಲ್ಲಿ ಇರುವಂಥ ಕೆಟ್ಟ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ, ನಮ್ಮ ಮನೆಯಲ್ಲಿ ನಮಗೆ ತೊಂದರೆ ಮಾಡುವಂಥ ಇನ್ನು ಯಾವುದೇ ಒಂದು ಚೂರು ನೆಗೆಟಿವ್ ಎನರ್ಜಿ ಕೂಡ ಒಳಗಡೆ ಇರೋದಿಲ್ಲ, ಎಲ್ಲ ಹೊರಗಡೆ ಹೊಂಟೋಗುತ್ತೆ. ಈ ಥರ ನೀವು ನಿಮ್ಮ ಮನೇಲಿ ಪೂಜೆ ಮಾಡಿದಾಗ, ಇಲ್ಲ ವಾರಕ್ಕೊಂದು ಸಾರಿ ಇಲ್ಲ 2 ವಾರಕ್ಕೊಂದು ಸಾರಿ ನೀವು ಪೂಜೆ ಮಾಡಿದಾಗ ಕಂಟಿನ್ಯೂಯಸ್ ಆಗಿ ಇದನ್ನು ಮಾಡ್ಕೊಂಬಂದರೆ ನಿಮ್ಮ ಮನೆಗಳ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಕೂಡ ನಿಮ್ಮ ಮನೆಗೆ ಬೀಳೋದಿಲ್ಲ, ತಾಗೋದಿಲ್ಲ. ಕೆಲವೊಂದು ಜನ ಇರ್ತಾರೆ, ಅವರು ಏನು ಇವರು ಇಷ್ಟು ಚೆನ್ನಾಗಿ ಇದ್ದಾರಲ್ಲ, ಇಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಇಷ್ಟು ಅನ್ಯೋನ್ಯವಾಗಿದ್ದಾರೆ ಮನೆಯಲ್ಲಿ ಅಂತ ಇದು ನೋಡಿಕೊಂಡು ನಿಮ್ಮ ಮೇಲೆ ಬೀಳುವಂಥ ಕೆಟ್ಟ ದೃಷ್ಟಿ ಯಾವುದೇ ಕಾರಣಕ್ಕೂ ಅದು ನಿಮ್ಮ ಮನೆ ಒಳಗಡೆ ತಾಗೋದಿಲ್ಲ. ಈ ಒಂದು ಪರಿಹಾರನ ಒಂದು ವಾರಕ್ಕೊಮ್ಮೆ 2 ವಾರಕ್ಕೊಮ್ಮೆ ಮಾಡ್ತಾಯಿದ್ರೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ.